ಹತ್ತು ಜನರಿಗೆ ತೊಂದರೆ ಕೊಟ್ಟು ಉದ್ದಾರ ಆದವರುಯಾರುಇಲ್ಲ. ಜಿಎನ್ ವೇಣುಗೋಪಾಲ್, ಸಚಿವ ಎಂಸಿ ಸುಧಾಕರ್ ಹಾಗೂ ಸೋದರ ಎಂಸಿ ಬಾಲಾಜಿ ವಿರುದ್ಧ ಗುಡುಗು. ದೆಹಲಿ ಗದ್ದುಗೆ ಹಿಡಿದ ಬಿಜೆಪಿಗೆ ಜಿಎನ್ ವೇಣುಗೋಪಾಲ್ ನೇತೃತ್ವದಲ್ಲಿ ಸಿಹಿ ಹಂಚಿ ಸಂಭ್ರಮಾಚರಣೆ. ಚಿಂತಾಮಣಿ ಅಭಿವೃದ್ಧಿ ಹೆಸರಲ್ಲಿ ಪ್ಯಾಕೇಜ್ ಕಾಂಟ್ರಾಕ್ಟರ್ ಕೊಟ್ಟು ಕಮಿಷನ್ ಲೂಟಿ ಮಾಡುತ್ತಿದ್ದಾರೆ ಸಚಿವರು. ಯಾಕೆಂತಂದ್ರೆ ಇಲ್ಲಿನ ಕಾಂಟ್ರಾಕ್ಟರ್ಗೆ ಕೆಲಸ ನೀಡಿದರೆ ಕಮಿಷನ್ ಪಡೆದುಕೊಳ್ಳುವುದು ಗೊತ್ತಾಗುತ್ತದೆ. ಹಾಗಾಗಿ ಆಂಧ್ರದವರಿಗೆ ಪ್ಯಾಕೇಜ್ ಮೂಲಕ ಎಂಟು ಕೋಟಿ ಹತ್ತು ಕೋಟಿ ರೀತಿಯಲ್ಲಿ ಕಾಂಟ್ರಾಕ್ಟ್ ಕೊಟ್ಟು ಲೂಟಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಇನ್ನು ಆಜಾದ್ ಚೌಕದಲ್ಲಿ ಸ ರಥಸಪ್ತಮಿ ದಿವಸ ರಥವನ್ನು ತೆಗೆಸಿದ್ದಾರೆ. ಇದು ಒಳ್ಳೆಯದಲ್ಲ. ಎಲ್ಲೋ ದೇವಾಲಯಗಳನ್ನು ಕಟ್ಟಿ ಉದ್ಧಾರ ಮಾಡುತ್ತೀವಿ ಎನ್ನುವುದಲ್ಲ, ಪುರಾತನ ದೇವಾಲಯ ಇರತಕ್ಕಂಥ ಆಜಾದ್ ಚೌಕದಲ್ಲಿ ರಥವನ್ನು ಇಟ್ಟರೆ ತಪ್ಪೇನು ಎಂದು ಪ್ರಶ್ನಿಸಿದರು. ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಅವರು ನಿಮ್ಮ ಕುಟುಂಬದ ಬಗ್ಗೆ ಮಾತನಾಡುತ್ತಾರೆ ಎಂದು ಹೇಳುತ್ತಿದ್ದೀರಿ. ನೀವು ಮಾಡಿರುವ ಸರ್ಕಾರಿ ಜಮೀನುಗಳ ಕಬಳಿಕೆ ಬಗ್ಗೆ ಅಸೆಂಬ್ಲಿಯಲ್ಲಿ ಪ್ರಶ್ನಿಸಿದ್ದಾರೆ ಎಂದು ಹೇಳುತ್ತೀರಿ. ಸರ್ಕಾರಿ ಜಾಗದಲ್ಲಿ ಆಜಾದ್ ಚೌಕ ಅಭಿವೃದ್ಧಿ ಹೆಸರಲ್ಲಿ ಏನೋ ಮಾಡುತ್ತೀವಿ ಎಂದು ಹೇಳಿ ಅಲ್ಲಿ ರಥ ತೆಗೆಸಿರೋದು ಎಷ್ಟರ ಮಟ್ಟಿಗೆ ಸಮಂಜಸ ಎಂದು ಮತ್ತೆ ಪ್ರಶ್ನಿಸಿದರು. ಆಜಾದ್ ಚೌಕದಲ್ಲಿ ದಾಖಲೆಗಳು ನಿಮ್ಮ ಬಳಿ ಇಲ್ಲ, ಒಂದು ವೇಳೆ ಇದ್ದಿದ್ರೆ ಅದನ್ನು ಸಹ ಬರೆದುಕೊಳ್ಳುತ್ತಿದ್ರಿ ಎಂದು ಮತ್ತೊಮ್ಮೆ ಪ್ರಶ್ನಿಸಿದರು. ಎರಡು ಬಾರಿ ಅವರು ಶಾಸಕರಾಗಿ ಈ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ ಅಂತ ಅವರು ನಿಮ್ಮ ಅವ್ಯವಹಾರದ ಬಗ್ಗೆ ಮಾತನಾಡಿದರೆ ದ್ವೇಷದ ರಾಜಕಾರಣ ಎಂದು ಬಿಂಬಿಸುತ್ತೀರಿ ಎಂದು ಚಾಟಿ ಬೀಸಿದರು. ಅಭಿವೃದ್ಧಿ ಹೆಸರಲ್ಲಿ ಈ ಹಿಂದೆ ನೀವೇ ಅಧಿಕಾರದಲ್ಲಿದ್ದಿರಿ, ಆಗ ಫುಟ್ಪಾತ್ ಒತ್ತುವರಿಯಾದಾಗ ಯಾಕೆ ತೆಗೆಸಿಲ್ಲ? ನಿಮ್ಮ ರಾಜಕೀಯದ ತೆವಳಿಗೆ ದಾಹಕ್ಕಾಗಿ ರಸ್ತೆಯಲ್ಲಿ ಫುಟ್ಪಾತ್ ಅಭಿವೃದ್ಧಿ ಹೆಸರಲ್ಲಿ ಜನರಿಗೆ ತೊಂದರೆ ಕೊಡುತ್ತಿದ್ದೀರಿ. ಹತ್ತು ಜನಕ್ಕೆ ನೋವು ಕೊಟ್ಟು ಯಾರೂ ಉದ್ಧಾರ ಆಗಿಲ್ಲ ಎಂದು ಡಾಕ್ಟರ್ ಎಂ ಸಿ ಸುಧಾಕರ್ ಮತ್ತು ಸೋದರ ಎಂ ಸಿ ಬಾಲಾಜಿಯವರ ವಿರುದ್ಧ ಬಿಜೆಪಿ ನಾಯಕ ಜಿ ಎನ್ ವೇಣುಗೋಪಾಲ್ ಕಿಡಿಕಾರಿದರು. ಈಗಿನ ಉನ್ನತ ಶಿಕ್ಷಣ ಸಚಿವರು ಗ್ಯಾರಂಟಿಯಲ್ಲಿ ಒಂದಾಗಿರ್ತಕ್ಕಂಥ ಯುವನಿಧಿ ಕೊಡುತ್ತೇವೆ ಎಂದು ಹೇಳುತ್ತಲೇ ಲೀಸ್ಟ್ ಮಾಡೋದ್ರಲ್ಲಿ ಒಂದೂವರೆ ವರ್ಷ ತಳ್ಳಿದ್ದಾರೆ. ಇದುವರೆಗೂ ಯುವನಿಧಿ ಸ್ಟಾರ್ಟ್ ಆಗಿದ್ದೇ ಇಲ್ಲ. ಕೆಲವರಿಗೆ ಕೊಟ್ಟಿದ್ದೇವೆ ಎಂದು ಹೇಳುತ್ತಾರೆ. ಅದಕ್ಕೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ವಿರುದ್ಧ ಜಿ ಎನ್ ವೇಣುಗೋಪಾಲ್ ವ್ಯಂಗ್ಯವಾಡಿದರು. ಚಿಂತಾಮಣಿ ನಗರದ ಡೆಕ್ಕನ್ ಆಸ್ಪತ್ರೆಯ ಬಳಿ ರಸ್ತೆಯಲ್ಲಿರ್ತಕ್ಕಂಥ ಬಿಜೆಪಿ ಕಚೇರಿಯಲ್ಲಿ ಭಾನುವಾರದಂದು ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಗ್ಯಾರಂಟಿಗಳ ಹೆಸರಲ್ಲಿ ಖಜಾನೆ ಖಾಲಿ ಮಾಡಿ ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ಸಾಲ ಕೊಡುವವರೂ ಇಲ್ಲ. ಆದರೆ ದೆಹಲಿಯಲ್ಲಿ ಮತದಾರರು ಬಹಳ ಬುದ್ಧಿವಂತರಿದ್ದಾರೆ. ಇವರ ಹೇಳುವ ಸುಳ್ಳುಗಳಿಗೆ ಮಾತಿಗೆ ಮರಳಾಗದೆ ಮತದಾರರು ಬಿಜೆಪಿ ಸರ್ಕಾರ ಗದ್ದುಗೆಗೆ ಮಣೆ ಹಾಕಿದ್ದಾರೆ. ಹಾಗಾಗಿ ಕಾಂಗ್ರೆಸ್ನವರು ದೆಹಲಿಯಲ್ಲಿ ಡಿಪಾಸಿಟ್ ಸಹ ಕಳೆದುಕೊಂಡಿದ್ದಾರೆ. ಬಿಜೆಪಿ ಸರ್ಕಾರ ಮೋದಿ ಅವರ ನಾಯಕತ್ವದ ಉತ್ತಮ ಆಡಳಿತಕ್ಕೆ ಅವಕಾಶ ಮಾಡಿಕೊಟ್ಟಿರುವುದಕ್ಕೆ ದೆಹಲಿಯ ಮಹಾಜನತೆಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆಂದರು. ಬಿಜೆಪಿ ಪಕ್ಷದ ವರ್ಚಸ್ಸು ಹೆಚ್ಚಾಗಿ ಯುವಕರು ಪಕ್ಷಕ್ಕೆ ಸೇರ್ಪಡೆಯಾಗುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯಿತಿಯ ಮಟ್ಟದಿಂದಲೂ ಸಹ ನಾವು ಎಲ್ಲ ರೀತಿಯಾಗಿರ್ತಕ್ಕಂಥ ಮಾಜಿ ಹಾಲಿ ಅಧ್ಯಕ್ಷರುಗಳ ಸದಸ್ಯರುಗಳನ್ನು ಒಳಗೊಂಡಂತೆ ಪಕ್ಷವನ್ನು ತಳಮಟ್ಟದಿಂದ ಕಟ್ಟುತ್ತಾ ನಾವು ಒಂದು ಉತ್ತಮ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಅಭಿವೃದ್ಧಿಪಡಿಸುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಮಹೇಶ್ ಭಾಯ್, Shivareddy, Gokul Srinivas, Rajashekhar Reddy, Gajulu Shiva, Madikere Arun, S Pradeep, T V Sunil, Prakash Gupta ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು.
ಹಿಂದೆ ನನಗೊಂದ್ಸಲಿ ಫೋನ್ ಮಾಡಿ ಕಾಳಿ ಅಂತ ಹೇಳ್ಬಿಟ್ಟು ಪ್ರಸಾದ್ ಅಂತೇಳಿ ನಮ್ಮ ಕಾರ್ಯಕರ್ತರು ಫೋನ್ ಹಾಕಿ ಈ ರಥ ಈ ರಥನ ಕೇಳಿ ತೆಗಿತಾರೆ ಅಂತೇಳಿ ಹೇಳಿದ್ರು. ನಾವು ತಹಸೀಲ್ದಾರ್ಗೆ ಫೋನ್ ಹಾಕಿ ನೀವೇನನ್ನ ತೆಗೆದಿರೋ ಮಟ್ಟದಲ್ಲಿ ಬಂದ್ರೆ ನಾವೆಲ್ಲ ಬರಬೇಕಾಗುತ್ತೆ, ದಯವಿಟ್ಟು ಒಳ್ಳೆ ಕೆಲಸ, ರಥ ಅಲ್ಲಿರ್ಲಿ, ದೇವಸ್ಥಾನದ ಅಗೆ ಸಾಧಿಸೋದು ಬೇಡ ಅನ್ನೋ ಒಂದು ವಿಚಾರವಾಗಿ ಅವ್ರಿಗೂ ತಹಸೀಲ್ದಾರ್ಗೂ ತಿಳಿಸಿರ್ತೀರಿ, ನಾವು ತೆಗಿಯಲ್ಲ ಅಂತ ಮಾತು ಕೊಟ್ಟು ರಾತ್ರೋರಾತ್ರಿ ಕಮಿಷನರ್ಗಳನ್ನ ಉಪಯೋಗಿಸಿ, ಜಿಲ್ಲಾ ಆಡಳಿತನ ಉಪಯೋಗಿಸಿ ತೆರವುಗೊಳಿಸಿರುವಂಥದ್ದು ಹಿಂದೂಗಳ ಮೇಲೆ ಇರುವಂಥ ಕಾಂಗ್ರೆಸ್ ನಮ್ಮ ಮಂತ್ರಿಗಳಿಗೆ ಮುಸ್ಲಿಮರ ಓಲೈಕೆಗೋಸ್ಕರ ಅವರು ಮಾಡ್ತಾ ಇರುವಂಥ ಕೆಲಸ ಅನ್ನಿಸ್ತದೆ ನನಗೆ. ಹಿಂದೂ ತತ್ವದಲ್ಲಿ ಇವತ್ತಿರುವಂಥದ್ದು ಅಜಾಚೌಕದಲ್ಲಿರುವಂಥ ರಥ ಪ್ರತಿಯೊಬ್ಬರು ಭಕ್ತಿ ಭಾವನೆಗಳಿಗಿರುವಂಥದ್ದು, ಅದು ಎಲ್ಲ ಮತ ಬಾಂಧವರಿಗಾಗ್ಬೋದು, ಎಲ್ಲ ಜನಾಂಗಕ್ಕೂ ಗೊತ್ತದು. ಜನಾಂಗಕ್ಕೆ ಗೊತ್ತಿದ್ದು ಅವ್ರು ಮಾಡ್ತಾ ಇರುವಂತ ಕೆಲಸ ಇವತ್ತು ಹೆಂಗಿದೆ ಅಂದ್ರೆ, ಚೆನ್ನಾಗಿರೋ ಮತ ಬಾಂಧವ್ರನ್ನ ಎರಡು ಗುಂಪಾಗಿ ಮಾಡಿ ಇವ್ರನ್ನ ಬೇರ್ಪಡಿಸೋದಕ್ಕೆ ನಮ್ಮ ಓಟು ನಮ್ಮ ಕಡೆ ಬೇಕು ಅನ್ನೋದಕ್ಕೋಸ್ಕರ ಇಂಥ ಹಿಂದೂ ತತ್ವದ ಭಾವನೆಗಳಿಗೆ ಧಕ್ಕೆ ಬರುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ತರ ಮಾಡೋದು ಸರಿಯಲ್ಲ. ಇದು ಸುಧಾಕರ್ ಅವ್ರಿಗ ಸರಿಪಡಿಸೋದು ಅಂತ ಆಗಲ್ಲ. ಅವರು ಈ ಹಿಂದೂ ತತ್ವದಲ್ಲಿ ಹಿಂದೂಗಳನ್ನ ಭಕ್ತಿ ಭಾವನೆಗಳನ್ನ ಅವರಿಗೆ ನಷ್ಟ ಬರುವಂತ ಕೆಲಸ ಮಾಡೋದು ಭಾರಿ ಒಂಥರ ಹಿಂದೂಗಳ ಮನಸ್ಸಿಗೆ ನೋವುಂಟು ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಅದು ಸರಿಯಲ್ಲ.
ಸರ್, ರಥ ರಥ.
ಫುಟ್ಪಾತ್ ಆಗಿಟ್ಕೊಂಡು ತನ್ನ ಅಂಗಡಿಗೆ ವ್ಯಾಪಾರ ಮಾಡ್ಕೊಳೋ ಅಂತವ್ರನ್ನ ಫುಟ್ಪಾತ್, ನಾನು ಫುಟ್ಪಾತ್ ಎರಡು ಮೆಟ್ಲು ಮೂರು ಮೆಟ್ಲು ಕಿತ್ತಾಕಿ ನೀನು ಅಂಗಡಿಗೆ ಒಳಕ್ ಹೋಗ್ದಿದ್ದಂತ ಕೆಲಸ ಮಾಡೋದ? ಅಭಿವೃದ್ಧಿ ಅದ ಮಾಡೋದು. ಮಾಡೋವಾಗೆ ಅಭಿವೃದ್ಧಿ ಜ್ಞಾನ ಇರಲ್ಲ. ಮಾಡೋವಾಗೆ ಮೋರಿ ಮಾಡಿ ಇದ್ ಕಡೆ ಅದ್ ಕಡೆ ಕನ್ವೆಂಟ್ ಮೋರಿ ಮಾಡಿ ಮೋರಿ ಮೇಲೆ ಹಾಕಿದ್ರೆ ಯಾರು ಬರ್ತಾರೆ? ಊರ್ ಅಭಿವೃದ್ಧಿ ಮಾಡೋವಾಗ ನೀವ್ ಹಿಂದೆನೆ ಇದ್ರಲ್ಲ, ಡಬಲ್ ರೋಡ್ಗಳಾಗವಾಗ ಎರಡ್ ಕಡೆ ಮೋರಿ ಮಾಡಿ ಮೋರಿ ಮೇಲೆ ಸ್ಲಾಬ್ ಹಾಕ್ಸಿದ್ರೆ ಯಾರು ಬರ್ತಾರೆ? ಮೋರಿ ಮಾಡೋದಿನಕ್ಕೆ ದೊಡ್ಡ ಮೋ ಆ ಮೋರಿನಿಂದ ಯಾರು ಆಚೆ ಬರ್ಕೂಡ್ದು ಅಂತ. ಇವತ್ತು ನಿಮ್ಗೆ ಇಷ್ಟಾನುಸಾರ ಇವತ್ತು ಪಬ್ಲಿಕ್ ಆಗಿ ವ್ಯಾಪಾರ ಮಾಡಿಕೊಂಡು ಹತ್ತು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜೀವನ ಮಾಡುವಂಥದನ್ನ ಇವತ್ತು ಅವ್ರ ಮೆಟ್ಲೋಡಿ, ಅವ್ರ ಶೀಟ್ ಹೊಡಿ, ಅವ್ರ ವ್ಯವಸ್ಥೆ ಇರೋ ಕಾರ್ಯಗತವಾಗಿ ನೀವು ಯಾರೋ ಮಾಡ್ಕೊಂಡೋಗ ನೂರು ಜನ ಸಾವಿರ ಜನ ಮಾಡ್ಕೊಳೋ ತನಕ ಬಿಟ್ಟು ಇವತ್ತು ಮಾಡೋ ಕೆಲ್ಸಕ್ಕೆ ಒಬ್ಬನೇ ಮಾಡ್ಕೊಂಡೋಗ ಯಾವನ ನಾವು ಒಂದು ಒಬ್ಬಂದು ಹೊಡೆದಿದ್ರೆ ಇವತ್ತು ನಗರಸಭೆ ನಿಮ್ದು ಅವತ್ತಿಂದ ಇವತ್ತು ತನಕ ನಿಮ್ಮಂಡವರಲ್ಲೇ ಐತಲ್ಲ, ಯಾಕೆ ಅದನ್ನ ನಡೆದಿಲ್ಲ?
ನಿಮ್ಮ ಎಲೆಕ್ಷನ್ಗಳಿಗೋಸ್ಕರ ನೀವು ಅಲ್ಲಿ ಕಾಂಟ್ರಾಕ್ಟ್ಗಳು ಮಾಡ್ಕೊಳೋದೋಸ್ಕರ ನೀವು ಇಲ್ಲಿ ಚಿಂತಾಮಣಿ ಜನಕ್ಕೆ ಕಾಂಟ್ರಾಕ್ಟ್ ಕೊಡಿದ್ರೆ ಎಂಟು ಕೋಟಿ ಹತ್ತು ಕೋಟಿ ಕಾಂಟ್ರಾಕ್ಟ್ಗಳು ಪ್ಯಾಕೇಜ್ ಮಾಡಿ ಕೊಡೋದಕ್ಕೋಸ್ಕರ ಏನೋ ಒಂದು ನೆಪತ್ತಿಗೆ ನಾನು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀನಿ. ಇಲ್ಲಿನವ್ರಿಗೆ ಮಾಡಿದ್ರೆ ಹತ್ತು ರೂಪಾಯಿ ಗೊತ್ತಾಗುತ್ತಲ್ಲ ನಿಮ್ಗೆ. ಎಲ್ಲ ಆಂಧ್ರದವ್ರಿಗೆ ಕಾಂಟ್ರಾಕ್ಟ್ ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ ಕೊಟ್ಟು ಮೊತ್ತಗಳು ನೀವು ಕಮಿಷನ್ ತಗೊಳೋದಕ್ಕೋಸ್ಕರ ನಿಮ್ಗೆ ಕೆಲಸ ಬೇಕು, ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತ. ಇಷ್ಟು ಬಿಟ್ರೆ ಅಭಿವೃದ್ಧಿ ಮಾಡಿದ ಮೇಲೆ ಹತ್ತು ಜನಕ್ಕೆ ಉಪಯೋಗ ಬೀಳುವಂಥದ್ದು ಬೇಕು. ಹತ್ತು ಜನಕ್ಕೆ ಅನ್ಯಾಯ ಮಾಡಿ ಅಭಿವೃದ್ಧಿ ಅಭಿವೃದ್ಧಿ ಅಲ್ಲ, ಅದು ಅವ್ರಿಗೆ ಮನಸ್ಸಾಕ್ಷಿ ಇರ್ಬೋದು, ಅವ್ರಿಗೆಲ್ಲ ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರ್ತದೆ. ಅವಕ್ಕೆಲ್ಲ ಕೈ ಹಾಕೋದು ತಪ್ಪು. ಹಿಂದೂಗಳ ಭಾವನೆ ಅದು. ರಥಸಪ್ತಮಿ ಬರೋದೇ ವರ್ಷಕ್ಕೊಂದ್ಸರಿ. ಅಂತ ದಿವಸ ರಥನ ತೆಗೆದು ರಥನ ಬಿಸಾಕುವಂತ ಕೆಲಸ ಮಾಡಿದ್ರೆ ಇದು ಒಳ್ಳೇದು ಅಂತಲ್ಲ. ಇದು ಇವತ್ತಲ್ಲ, ನಾನು ಯಾವುದೋ ದೇವಸ್ಥಾನಗಳು ನೂರಾರು ಪೂಜೆ ಮಾಡಿಸ್ತೀನಿ ಕಟ್ಸಿದ್ದೀನಿ ಅಂತಲ್ಲ. ಇರೋ ದೇವಸ್ಥಾನನೇ ಹಾಳು ಮಾಡಿದ್ರೆ ರಥ ದೇವ್ರನ್ನ ಎತ್ತೊಯ್ಯೋ ರಥ ವರ್ಷಕ್ಕೆ ಒಂದು ಮೂರ್ನಾಲ್ಕು ಸಲ ಜಾತ್ರೆಗಳಲ್ಲಿ ಆಗೋದು, ಹಬ್ಬ ಹರಿದಿನಗಳಲ್ಲಿ ಆಗೋದು, ರಥದಲ್ಲಿ ದೇವ್ರನ್ನ ಕೂರಿಸಿ ಮೆರವಣಿಗೆ ಮಾಡುವಂಥದ್ದು. ಎಲ್ಲಿ ನಿಂತ್ಕೊಂಡು ಏನೋ ತೊಂದರೆ ಕೊಡ್ತಾ ಇತ್ತಾ ಅದು ಮನೇನ ಹೋಲಿ ಅದನ್ನೂ ಏನೋ ಎತ್ಕೊಂಡೋಗಿ ಇಕ್ಕೊಂಡೋಗಿದ್ರೆ ಅದನ್ನೂ ತಗೊಂಡೋಗಿ ಅವ್ರ ಹೆಸರಿಗೆ ಗೌರ್ಮೆಂಟ್ ಜಮೀನುಗಳು ಖಾತೆಗಳಾಗಿದ್ದಾವಲ್ಲ, ಎಷ್ಟೋ ಖಾತೆಗಳಾಗಿ ಇವತ್ತು ಅವ್ರ ಹೆಸರಲ್ಲಿ ಇದ್ದಾವೆ, ಅವ್ರಿಗೆಲ್ಲ ಅದು ಮೊದಲಿಂದ ಗೊತ್ತಿರ್ತದೆ. ಜೆ ಕೆ ಕೃಷ್ಣಾರೆಡ್ಡಿ ಅವರು ಅದ್ರ ಬಗ್ಗೆ ಮಾತಾಡಿ ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರು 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 ಅಂತಾರೆ. ಇನ್ ಯಾವ್ದ್ರ ಬಗ್ಗೆ ಅವ್ರು ಮಾತಾಡಬೇಕು? ಓಲಿ ಅವರು ಏನನ್ನ ಹಾಕೊಂಡಿದ್ರೆ ಅವ್ರ ಬಗ್ಗೆ ಅವ್ರು ಮಾತಾಡ್ಬೋದು. ಅವ್ರಿಗೊಬ್ಬ ಜನಪ್ರತಿನಿಧಿ ಗೆದ್ದಿದ್ದವರು ಮಾತಾಡಬೇಕು, ಅವ್ರ ಅವ್ರ ಫ್ಯಾಮಿಲಿ ಕೊದ್ದಿ ಎಲ್ಲರೂ ಮಾತಾಡ್ಕೊಡೋದು ಅದನ್ನ ವಿಚಾರ ಅವನ್ನೆಲ್ಲ ಅವ್ರು ತಿಳ್ಕೊಬೇಕು. ತಿಳ್ಕೊಂಡು ಮುಂದೆ ಅಭಿವೃದ್ಧಿ ಆಗೋದಕ್ಕೆ ಆಗಲಿ, ಹತ್ತು ಜನಕ್ಕೆ ನೋವು ಕೊಟ್ಟು ಯಾರೂ ಉದ್ಧಾರ ಆಗಿಲ್ಲ, ಅದು ಅವ್ರಿಗೂ ಗೊತ್ತು. ಯಾರಿಗೆ ನೋವು ಕೊಟ್ಟು ಕೆಲಸ ಏನು ಮಾಡಬೇಕು ಅನ್ನೋದು ನಾವೆಲ್ಲ ನೋವುಗಳು ಕೊಡೋ ಕೆಲಸ ಮಾಡದಿರ ಅಭಿವೃದ್ಧಿ ಮಾಡಿ. ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲರೂ ಜೊತೆಲಿ ಕಣ. ರಥದ ಜಾಗದಾಗ ಏನೂ ಅಭಿವೃದ್ಧಿ ಆಗ್ತಾ ಇಲ್ಲ. ರಥ ಇರೋದು ಸೆಂಟ್ರಿಗೆ, ದೇವಸ್ಥಾನದ ಮುಂದೆ,
ಸರ್, ಅದು ತಾತ್ಕಾಲಿಕ ಅಂತ
ದೇವಸ್ಥಾನದ ಪ್ರಾಪರ್ಟಿಯಲ್ಲೇ ರಥ ಇರೋದು. ಅದರಿಂದ ತೆಗೆದು ನೀವು ಏನು ಅಭಿವೃದ್ಧಿ ಮಾಡ್ತೀರಾ?
ಸರ್, ಅದು ಅಲ್ಲ ಅಲ್ಲ
ಅಭಿವೃದ್ಧಿ ಅಂದ್ರೆ ಏನೋ ಕಾಂಪ್ಲೆಕ್ಸ್ ಕಟ್ತಾ ಇದ್ದೀರಾ?
ಸರ್, ಅದು ತಾತ್ಕಾಲಿಕವಾಗಿ ರಥ ರೆಡಿ ಮಾಡೋದಕ್ಕೆ ಜಾಗ ಪರ್ಮಿಷನ್ ತಗೊಂಡಿರೋರು ಅಷ್ಟೇ ಅಂತ ಹೇಳ್ತಾರೆ ಸರ್.
ಅದ ಚೌಕನೇ ದೇವಸ್ಥಾನದ ಜಾಗ.
ಲೆಟರ್ ಕೂಡ ಕೊಟ್ಟಿದ್ದಾರೆ, ಹೊಸ ರಥ ರೆಡಿ ಮಾಡೋದಕ್ಕೆ ತಾತ್ಕಾಲಿಕವಾಗಿ ಶೆಡ್ ಮಾಡ್ಕೊ.
ಫಲಿತಾಂಶ ಬಿಜೆಪಿ ಜವಾಬ್ದಾರಿ ಹೆಚ್ಚಿಸಿದೆ. ಒಂದು ದೇಶದ ರಾಜಧಾನಿ, ಭಾರತ ದೇಶದ ರಾಜಧಾನಿ ಡೆಲ್ಲಿಯಲ್ಲಿ ಇಪ್ಪತ್ತೇಳು ವರ್ಷಗಳಾಗಿತ್ತು. ಇವತ್ತು ಬಿಜೆಪಿ ಬಂತು. ಇವತ್ತು ಬಿಜೆಪಿ ಪಕ್ಷನ ಡೆಲ್ಲಿಯಲ್ಲಿ ಬಹುಮತದಿಂದ ನಲವತ್ತೆಂಟು ಸೀಟುಗಳು ಕೊಟ್ಟಿರ್ತಾರೆ, ಇಪ್ಪತ್ತೆರಡು ಆಮ್ ಆದ್ಮಿ ಬಂದಿರುತ್ತೆ. ಇನ್ನು ಕಾಂಗ್ರೆಸ್ ಪರಿಸ್ಥಿತಿ ಮೂರು ಎಲೆಕ್ಷನ್ನಿಂದಾನೂ ಶೂನ್ಯ ಇದೆ.
ಇವತ್ತು ಜನ ಕಾಂಗ್ರೆಸ್ನ ತಿರಸ್ಕರಿಸಿರುವಂಥ ಸಂಪ್ರದಾಯಕ್ಕೆ ಬಂದಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ, ಒಳ್ಳೆ ಕೆಲಸ ಮಾಡೋದಕ್ಕೆ, ನರೇಂದ್ರ ಮೋದಿಯವರ ಕೈ ಬಲಪಡಿಸೋದಕ್ಕೆ ಡಬಲ್ ಡೆಕ್ಕರ್ ಆಗಿ ಇವತ್ತು ಡೆಲ್ಲಿನ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಕರ್ನಾಟಕದಲ್ಲಿನೂ ಸಂತೋಷ ಆಗಿದೆ. ನಮ್ಮ ಬಿ ಜೆ ಪಿ ಪಕ್ಷ ಎಲ್ಲ ಕಡೆ ಮುನ್ನುಗ್ತಾ ಇದೆ. ಬಿ ಜೆ ಪಿ ಒಳ್ಳೆ ಕೆಲಸ ಮಾಡ್ತಾ ಇದೆ, ಒಳ್ಳೆ ದೇಶನ ಅಭಿವೃದ್ಧಿ ಹೊಂದಿಸ್ತಾ ಇದ್ದಾರೆ ಮೋದಿಯವರು. ಅಮಿತ್ ಶಾ ಅವರಾಗ್ಬೋದು, ರಾಜನಾಥ್ ಸಿಂಗ್ ಆಗ್ಬೋದು, ಇರುವಂಥ ಇವತ್ತು ಆರ್ ಎಸ್ ಎಸ್ಸು ಇವೆಲ್ಲ ಸೇರಿ ಇವತ್ತು ದೇಶನ ಉನ್ನತ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ. ಈ ದೇಶ ಉನ್ನತ ಸ್ಥಾನ, ಈ ದೇಶದ ಬಡತನ ನಿರ್ಮೂಲನೆ ಆಗಬೇಕು, ಈ ದೇಶದಲ್ಲಿ ಪ್ರತಿಯೊಂದು ಉದ್ಯೋಗಗಳು ಸಿಕ್ಕಬೇಕು, ಈ ದೇಶ ಯುವಕರ ಅಭಿವೃದ್ಧಿ ಹೊಂದಬೇಕು, ವಿಕಸಿತ ಭಾರತ ನೆಲೆಯಲ್ಲಿ ಪ್ರತಿ ಯುವಕರಿಗೂ ಕೆಲಸ ಸಿಕ್ಕುವಂಥ ಕೆಲಸಗಳಾಗಬೇಕು, ಸ್ವಯಂ ಉದ್ಯೋಗಗಳು ಬರಬೇಕು ಅಂತೇಳಿ ನರೇಂದ್ರ ಮೋದಿಯವರ ಒಂದಲ್ಲ ಹತ್ತಾರು ಯೋಜನೆಗಳ ಕನಸು ನೆನಸಾಗೋ ದಿವಸ ಹತ್ರ ಬರ್ತಾ ಇದೆ. ಆದ್ದರಿಂದ ಈ ಕಾಂಗ್ರೆಸ್ ಸರ್ಕಾರ ಐದು ಯೋಜನೆಗಳನ್ನ ಕೊಟ್ಟು ಇವತ್ತು ಜನಗಳಿಗೆ ಮೋಸ ಮಾಡಿ ಅಧಿಕಾರ ಪಡೀತು. ಪ್ರತಿಯೊಂದು ರೇಷನ್ದು ಆರು ತಿಂಗಳಾಗೈತೆ, ರೇಷನ್ದು ನೂರ ಎಪ್ಪತ್ತು ರೂಪಾಯಿ ಹಾಕ್ತೀನಿ ಅಂತ ಮರ್ತೋಗಿದ್ದಾರೆ. ನಾಲ್ಕು ತಿಂಗಳಿಗೊಂದ್ಸಲಿ ಎಲೆಕ್ಷನ್ಗಳು ಬಂದಾಗ ಒಂದ್ಸಲಿ ಮಾತ್ರ ಎರಡು ಸಾವಿರ ರೂಪಾಯಿ ಹಾಕ್ತೀನಿ ಅಂತ ಹೇಳಿರೋದು. ಯಾವಾಗನ ಎಲೆಕ್ಷನ್ ಬಂದಿದ್ದ ತಿಂಗಳಲ್ಲಿ, ಜನ ರೊಚ್ಚಿಗೇಳೋ ತಿಂಗಳಲ್ಲಿ ಅದನ್ನು ಮಾತ್ರ ಎರಡು ಸಾವಿರ ರೂಪಾಯಿ ಹಾಕ್ತೀನಿ ಅಂತ. ಇವತ್ತು ಬಡವರಿಂದ ಏನೂ ಬಂದಿಲ್ಲ. ಇವತ್ತು ಒಳ್ಳೊಳ್ಳೆ ಬಸ್ಸುಗಳಲ್ಲಿ ನಿಮಗೆ ಫ್ರೀ ಕೊಡ್ತೀರಿ, ಮಹಿಳೆಯರು ಯಾವುದೇ ಬಸ್ಸಲ್ಲಿ ಓಡಾಡಿದ್ರು ಫ್ರೀ ಅಂತೇಳಿ ಇವತ್ತು ಡಬ್ಬಾ ಬಸ್ಗಳನ್ನ ಬಿಟ್ಟು ಫ್ರೀ ಅಂತವ್ರೆ. ಆ ಬಸ್ ಕೂಡ ಜನ ಇರ್ತಾ ಇಲ್ಲ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.